Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಇವತ್ತು ನವಮಿ, ಕೃಷ್ಣ ಜನ್ಮ ತಾಳಿದ ನಿನ್ನೆ ರಾತ್ರಿ ಅಷ್ಟಮಿ 12 ಗಂಟೆ ರಾತ್ರಿಗೆ ಕೃಷ್ಣ ಜನ್ಮ ತಾಳಿರ್ತಾನೆ. ಅದಕ್ಕೋಸ್ಕರವಾಗಿ ಎಲ್ಲ ಕಡೆ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು 27ನೇ ತಾರೀಕು ನವಮಿ ಆದ್ರಿಂದ ಕೃಷ್ಣನನ್ನು ತೊಟ್ಟಿಲಿಗೆ ಹಾಕಿ ಅಲಂಕಾರ ಮಾಡಿ ಎಲ್ಲರೂ ಕೂಡ ಸಂಭ್ರಮಿಸ್ತಾರೆ. ನಮ್ಮ ಭಾರತ ದೇಶದಲ್ಲಿ ಶ್ರೀಕೃಷ್ಣನಿಗೆ ವಿಶೇಷವಾದ ಸ್ಥಾನಮಾನಗಳು ಇದೆ. ಆದ್ದರಿಂದ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ನೆರವೇರಿಸ್ತಾರೆ. ಜಯನಗರದ ಬಳಿ ಇರತಕ್ಕಂಥ ಇಸ್ಕಾನ್ ಟೆಂಪಲ್ ನಲ್ಲಿ ಅದ್ಧೂರಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಈಗ ಎಲ್ಲ ತಳಿರು ತೋರಣಗಳು ಕಟ್ಟಿ ಬಾಳೆ ಗೊನೆಗಳನ್ನ ಕಟ್ಟಿದ್ದಾರೆ ಮತ್ತು ಎಳನೀರಿನ ಗೊನೆಗಳನ್ನ ಕಟ್ಟಿ ಕಬ್ಬಿನ ಜಲ್ಲೆಯನ್ನು ಕಟ್ಟಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಅಲಂಕಾರವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದಿಂದ ಶ್ರೀಕೃಷ್ಣ ಜನಿಸಿದ ಈ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ನವಮಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿವಸ ರಾತ್ರಿ 12 ಗಂಟೆಗೆ ಕೃಷ್ಣ ಹುಟ್ಟುತ್ತಾನೆ ಮತ್ತು ನವಮಿ ದಿವಸ ಕೃಷ್ಣನ ಹುಟ್ಟಿದಕ್ಕೋಸ್ಕರವಾಗಿ ಎಲ್ಲ ಕಡೆ ಸಂತಸವನ್ನು ವ್ಯಕ್ತಪಡಿಸ್ತಾರೆ ಮತ್ತು ತೊಟ್ಟಿಲಿಗೆ ಶ್ರೀಕೃಷ್ಣನನ್ನು ಹಾಕಿ ಸಂಭ್ರಮಿಸ್ತಾರೆ. ನೋಡ್ತಾ ಇದ್ದಾರೆ ಈಗ ತಾವು ಬಾಳೆ ಗೊನೆಗಳನ್ನು ಕಟ್ಟಿದ್ದಾರೆ ಮತ್ತು ತೆಂಗಿನ ಗೊನೆಗಳನ್ನು ಕಟ್ಟಿದ್ದಾರೆ. ವಿಶೇಷವಾಗಿರ್ತಕ್ಕಂಥ ತಳಿರು ತೋರಣಗಳನ್ನು ಕಟ್ಟಿ ವಿಶೇಷವಾಗಿ ಹೂಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ಇಸ್ಕಾನ್ ದೇವಾಲಯದ ಒಂದು ಹೊರನೋಟವನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಇಸ್ಕಾನ್ ದೇವಾಲಯವು ಜಯನಗರದ ಬಳಿ ಇರತಕ್ಕಂಥ ಈ ಇಸ್ಕಾನ್ ದೇವಾಲಯವನ್ನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಅಲಂಕಾರಗಳನ್ನು ಮಾಡಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಸಂಭ್ರಮ ಮಾಡ್ತಾರೆ. ಸಾವಿರಾರು ಜನಗಳು ಇಲ್ಲಿ ಬಂದು ಶ್ರೀಕೃಷ್ಣ ದರ್ಶನವನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಈಗ ಇಸ್ಕಾನ್ ದೇವಾಲಯದ ಒಳಕ್ಕೆ ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ಎಡಗಡೆ ಮತ್ತು ಬಲಗಡೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಬಳ್ಳಿಗಳಿಂದ ಹೂವುಗಳಿಂದ ಅಲಂಕಾರ ಮಾಡಿದ್ದಾರೆ ಮತ್ತು ಪ್ಯಾಸೇಜ್ನಲ್ಲಿ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ತೆಂಗಿನ ಗೊನೆಗಳನ್ನು ಮತ್ತು ಬಾಳೆ ಗೊನೆಗಳನ್ನು ಕಟ್ಟಿ ಮತ್ತು ಕಬ್ಬಿನ ಜಲ್ಲೆಗಳನ್ನು ಕಟ್ಟಿ ತಳಿರು ತೋರಣಗಳನ್ನು ಕಟ್ಟಿ ಶೃಂಗರಿಸಿರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಶ್ರೀಕೃಷ್ಣನ ಹುಟ್ಟಿದ ಒಂದು ಶುಭ ದಿನದಿಂದ ಈ ಒಂದು ವಿಶೇಷವಾದಂಥ ಅಲಂಕಾರಗಳನ್ನ ಮಾಡಲಾಗಿದೆ. ಅತ್ಯಂತ ಅದ್ಭುತವಾಗಿ ತುಂಬಾ ಸುಖ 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 ಸಂತೋಷದಿಂದ ಎಲ್ಲರೂ ಕೂಡ ಶ್ರೀಕೃಷ್ಣನ ಹುಟ್ಟಿದನೆಂಬ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಶಂಕು ಚಕ್ರವನ್ನ ಮತ್ತು ನಾಮವನ್ನ ಹೂವಿನಲ್ಲಿ ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೆ ಈಗ ಇಸ್ಕಾನ್ ದೇವಾಲಯದ ಪ್ರಮುಖ ದ್ವಾರ ಇದು. ಪ್ರಮುಖ ದ್ವಾರದಲ್ಲಿ ಎರಡು ಬಾಲಗಳಲ್ಲಿ ಬಾಳೆಗೊನೆ ಮತ್ತು ತೆಂಗಿನ ಗೊನೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಶಂಕು, ಚಕ್ರ ಮತ್ತು ನಾಮದ ಒಂದು ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಹೂವಿನಿಂದ ಅಲಂಕರಿಸಲ್ಪಟ್ಟ ಇಸ್ಕಾನ್ ದೇವಾಲಯದ ಒಂದು ಹೊರನೋಟ ಮತ್ತು ಹೊರಗಡೆ ಪ್ರವೇಶ ಮಾಡ್ದಂಗೆ ಎಲ್ಲ ಕಡೆ ಹೂವಿನಿಂದ ಚೆಂಡು ಹೂವಿನ, ಕೆಂಪು ಚೆಂಡು ಹೂವು, ಕೇಸರಿ ಚೆಂಡು ಹೂವು, ಎಲ್ಲ ರೀತಿಯ ಹೂವುಗಳಿಂದ ಅಲಂಕಾರ ಮಾಡತಕ್ಕಂಥದ್ದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಇವತ್ತಿಲ್ಲಿ. ಎಲ್ಲರೂ ಕೂಡ ವಿಶೇಷವಾಗಿ ಕೃಷ್ಣ ದರ್ಶನಕ್ಕೋಸ್ಕರವಾಗಿ ಜಯನಗರದ ಆಸುಪಾಸುಗಳಲ್ಲಿ ಮತ್ತು ಕುವೆಂಪು ನಗರ ಆಸುಪಾಸುಗಳಲ್ಲಿರ್ತಕ್ಕಂಥ ಎಲ್ಲ ಶ್ರೀಕೃಷ್ಣನ ಮೇಲೆ ನಂಬಿಕೆ, ಭಯ ಭಕ್ತಿ ಉಳ್ಳವರಾಗಿರ್ತಕ್ಕಂಥ ಜನಗಳು ತಂಡೋಪತಂಡವಾಗಿ ಇಲ್ಲಿಗೆ ಬಂದಿದ್ದಾರೆ. ಈಗ ಶ್ರೀಕೃಷ್ಣನ ಗರ್ಭಗುಡಿಯಲ್ಲಿ ಶ್ರೀಕೃಷ್ಣ ಮತ್ತು ರುಕ್ಮಿಣಿ ಸತ್ಯಭಾಮೆಯರ ಒಂದು ಪುತ್ಥಳಿಯನ್ನ ಇಟ್ಟು ವಿಶೇಷವಾಗಿಂತ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದರೆ ಎಲ್ಲ ರೀತಿಯ ಹೂವುಗಳನ್ನು ತಂದು ಇಲ್ಲಿ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಪಿಟೀಲನ್ನು ಕೂಡ ಶ್ರೀಕೃಷ್ಣ ಪರಮಾತ್ಮನಿಗೆ ಅಲಂಕಾರ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಪಿಟೀಲನ್ನು ಕೊಯ್ಯುವಂತಹ, ಪಿಟೀಲನ್ನು ಬಾರಿಸುವ ಸಾಧನವನ್ನು ಕೂಡ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ತೋರಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಹೂವುಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವಂತ ನೋಡ್ತಾ ಇದ್ದಾರೆ. ಈಗ ಮತ್ತು ಶ್ರೀಕೃಷ್ಣನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ದೃಶ್ಯವನ್ನ ನೋಡ್ತಾ ಇದ್ದೀರಿ. ಆದಿಶೇಷನ ಒಂದು ಚಿತ್ರವನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆದಿಶೇಷ ಶ್ರೀಕೃಷ್ಣ ಹುಟ್ಟಿದ ಮೇಲೆ ವಾಸುದೇವ ಅವನನ್ನ, ಶ್ರೀಕೃಷ್ಣನನ್ನ ಕರೆದುಕೊಂಡು ಹೋಗಬೇಕಾದ್ರೆ ಸಮುದ್ರ ಮಾರ್ಗವಾಗಿ ಹೋಗ್ಬೇಕಾದ್ರೆ ಸಮುದ್ರ ದಾರಿ ಬಿಡ್ತು. ಆವಾಗ ಮಳೆ ಬರ್ತಾ ಇತ್ತು. ಮಳೆಗೆ ಆಶ್ರಯಕ್ಕೋಸ್ಕರವಾಗಿ ಈ ವಾಸುಕಿ ಬಂದು ಮಳೆ ನೀರು ಬೀಳದಿರೋ ಹಾಗೆ ಎಡೆಯನ್ನು ಬಿಚ್ಚಿ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ದೃಶ್ಯಕ್ಕೋಸ್ಕರವಾಗಿ ಇಲ್ಲಿ ವಸುದೇವನ ಒಂದು ವಾಸುಕಿಯ ಒಂದು ಚಿತ್ರವನ್ನು ಕೂಡ ಇಲ್ಲಿ ಪುತ್ಥಳಿ ಕೂಡ ಹಾಕಿದ್ದಾರೆ. ಎಡಗಡೆ ಮತ್ತು ಬಲಗಡೆ ಹಂಸ ಪಕ್ಷಿಯ ಚಿತ್ರವನ್ನು ಕೂಡ ಹಾಕಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಚಾಕ್ಲೇಟ್ ಬಣ್ಣದ ಹೂವು, ಎಲ್ಲ ರೀತಿಯ ಬಗೆ ಬಗೆಯ ಹೂವುಗಳಿಂದ ಶ್ರೀ ಕೃಷ್ಣ ಪರಮಾತ್ಮನನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಕಣ್ಣಿಗೆ ರಸದೌತಣವಾಗಿ ಕಣ್ಣಿಗೆ ಕಾಣ್ತಾ ಇದೆ. ಈಗ ಅತ್ಯಂತ ಅದ್ಭುತವಾಗಿ ನಯನ ಮನೋಹರವಾಗಿ ಕಾಣ್ತಾ ಇದೆ. ಜನಗಳು ಭಕ್ತಿ, ಶ್ರೀಕೃಷ್ಣನ ಬಗ್ಗೆ ಭಕ್ತಿ ಇರತಕ್ಕಂಥ ಎಲ್ಲ ಜನಗಳು ಇಲ್ಲಿ ಬಂದು ಶ್ರೀಕೃಷ್ಣನ ಫೋಟೋಗಳನ್ನ ತೆಗೆದುಕೊಳ್ತಾ ಇರತಕ್ಕಂಥದ್ದು, ಸೆಲ್ಫಿಯನ್ನು ತೆಗೆದುಕೊಳ್ತಾ ಇರತಕ್ಕಂಥದ್ದು ತುಂಬಾ ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ದೃಶ್ಯವಾಗಿರ್ತದೆ. ಇಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸಡಗರ ಸಂಭ್ರಮ ಎಲ್ಲರೂ ಕೂಡ ಮನೆ ಮಾಡಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ರ. ಎಲ್ಲರೂ ಕೂಡ ಭಯಭಕ್ತಿಗಳಿಂದ ಬಂದು ನಮಸ್ಕರಿಸುತ್ತಾ ಶ್ರೀಕೃಷ್ಣನ ಧ್ಯಾನವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯವನ್ನು ತಾವೀಗ ನೋಡ್ತಾ ಇದ್ರ. ಈಗ ಈ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರಾಂಗಣದಲ್ಲಿ ಎಲ್ಲೆಲ್ಲೂ ಹೂವಿನಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರ. ತಂಡೋಪತಂಡವಾಗಿ ಭಕ್ತಾದಿಗಳು ಬಂದು ಶ್ರೀಕೃಷ್ಣನ ದರ್ಶನವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಬಾಲಕೃಷ್ಣನ ದರ್ಶನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ನೋಡಿ, ಎಲ್ಲೆಲ್ಲೂ ಕೂಡ ತರಾವರಿಯ ಹೂವಿನಿಂದ ಇಲ್ಲಿ ಗರ್ಭಗುಡಿಯನ್ನ, ಪ್ರಾಂಗಣವನ್ನ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರೆ. ತುಂಬಾ ಹಬ್ಬದ ವಾತಾವರಣ ಇಲ್ಲಿ ಇದೆ. ಎಲ್ಲರೂ ಕೂಡ ತುಂಬಾ ಸುಖ ಸಂತೋಷದಿಂದ ಹಸನ್ಮುಖದಿಂದ ಬಂದು ಇಲ್ಲಿ ದೇವರ ದರ್ಶನ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣನ ಜನ್ಮದ ಒಂದು ಚಿತ್ರದ ಪಟವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ದೇವಕಿ ಮತ್ತು ವಸುದೇವ ಇರತಕ್ಕಂಥ ದೃಶ್ಯ ಮತ್ತು ಶ್ರೀಕೃಷ್ಣ ಜನಿಸಿರ್ತಕ್ಕಂಥ ಬಾಲಕೃಷ್ಣ ಇರತಕ್ಕಂಥ ಒಂದು ಚಿತ್ರಪಟವನ್ನು ಈಗ ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ಬರೆದಿರ್ತಕ್ಕಂಥದ್ದು. ವಸುದೇವ ತನ್ನ ಮಗನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನನ್ನು ಕಂಸನಿಂದ ರಕ್ಷಣೆ ಮಾಡೋಕ್ಕೋಸ್ಕರವಾಗಿ ಆತನನ್ನು ಬುಟ್ಟಿಯಲ್ಲಿ ಇಟ್ಟುಕೊಂಡು ಹೋಗ್ಬೇಕಾದ್ರೆ ಸಮುದ್ರ ಇರ್ತದೆ. ಸಮುದ್ರ ಆತನಿಗೆ ಆ ದಾರಿ ಬಿಡುತ್ತದೆ. ದಾರಿ ಬಿಟ್ಟಾಗ ತುಂಬಾ ಜೋರಾಗಿ ಮಳೆ ಬರ್ತಾ ಇರ್ತದೆ. ಆಗ ವಾಸುಕಿ ಬಂದು ಮಳೆ ನೀರು ಬೀಳ್ದಾಗೆ ಅವನ ಹೆಡೆಯನ್ನು ಎತ್ತಿ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಶ್ರೀಕೃಷ್ಣ ಮಣ್ಣನ್ನು ತಿಂತಾ ಇದ್ದಾಗ ತಾಯಿ ಆತನ ಬಾಯಿಯನ್ನು ತೆಗಿ ಅಂತ ಹೇಳಿದಾಗ ಬಾಯಿ ತೆಗೆದಾಗ ಇಡೀ ಬ್ರಹ್ಮಾಂಡವೇ ಅಲ್ಲಿ ಕಾಣ್ತಾ ಇದ್ದಕ್ಕಂಥ ದೃಶ್ಯ ನೋಡಿ ಆತನ ತಾಯಿ ತುಂಬಾ ದಿಗ್ಭ್ರಾಂತಳಾಗಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ರ, ಯಶೋಧೆ ಆಗಿರ್ತಕ್ಕಂಥ ನೋಡ್ತಾ ಇದ್ರೆ. ಮತ್ತು ಬಾಳೆಯನ್ನು ಮಾರತಕ್ಕಂಥ ಹಣ್ಣನ್ನು ಮಾರ್ತಾ ಇರ್ತಕ್ಕಂಥ ಮಹಿಳೆ ಶ್ರೀಕೃಷ್ಣ ಪರಮಾತ್ಮನಿಗೆ ಹಣ್ಣುಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಶ್ರೀಕೃಷ್ಣ ಮತ್ತು ಬಲರಾಮರು ಇಬ್ಬರು ಕೂಡ ಇದ್ದು ಇಲ್ಲಿ ಬೆಣ್ಣೆಯನ್ನು ಕದೀತಾ ಇರ್ತಕ್ಕಂಥ ನವನೀತ ಚೋರ ಶ್ರೀಕೃಷ್ಣ ಪರಮಾತ್ಮನು ಚಿಕ್ಕ ವಯಸ್ಸಿನಲ್ಲಿ ಮಗುವಾಗಿದ್ದಾಗ ಬೆಣ್ಣೆಯನ್ನು ಕದ್ದು ತಿಂತಾ ಇರ್ತಾ ಇದ್ದಾನೆ. ಆತನಿಗೆ ಬೆಣ್ಣೆ ಅಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರವಾಗಿ ಬೆಣ್ಣೆಯನ್ನು ಕರಿತಾ ದೃಶ್ಯದ ಒಂದು ಪಟವನ್ನು ನೋಡಿದ್ರೆ ಈಗ ಮತ್ತೆ ಶ್ರೀಕೃಷ್ಣ ಪರಮಾತ್ಮ ದರ್ಶನವನ್ನು ಮಾಡ್ತಾ ಇದ್ದಾರೆ. ಬಾಲ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಮಾಡ್ತಾ ಇದ್ದಾರೆ. ಮತ್ತು ಕೆಳಗಡೆ ವಾಸುಕಿಯ ಒಂದು ಪುತ್ಥಳಿ ಸಹ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ತುಂಬಾ ಎಲ್ಲ ರೀತಿಯ ಸುಂದರವಾದ ಹೂಗಳನ್ನ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನ ಈಗ ನೋಡ್ತಾ ಇದ್ದಾರೆ. ಮತ್ತು ಶ್ರೀಕೃಷ್ಣ ಮತ್ತು ಬಲರಾಮ ಇರ್ತಕ್ಕಂಥ ದೃಶ್ಯ. ಶ್ರೀಕೃಷ್ಣ ಮತ್ತು ಬಲರಾಮ ಇಬ್ಬರು ಕೂಡ ಅಣ್ಣ ತಮ್ಮಂದಿರು.
ಇರ್ತಕ್ಕಂಥ ದೃಶ್ಯ, ಗೋಪಾಲಕರು ಇರ್ತಕ್ಕಂಥ ಸ್ಥಳದಲ್ಲಿ ಇಲ್ಲಿ ಚಿತ್ರ ನೋಡ್ತಾ ಇದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ನಂದನವನದಲ್ಲಿ ಇರ್ತಕ್ಕಂಥ ದೃಶ್ಯವನ್ನ ಮತ್ತು ಕೊಳಲು ಓದ್ತಾ ಇರ್ತಕ್ಕಂಥದ್ದು, ಸುತ್ತಮುತ್ತಲೂ ಕೂಡ ಗೋವುಗಳು ಬಂದು ಆತನ ಕೊಳಲಿನಾದಕ್ಕೆ ತೋತು ಹೋಗಿರ್ತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ದೀರಾ. ಈಗ ಇದಾದ್ಮೇಲೆ ಶ್ರೀಕೃಷ್ಣನು ಮಹಾಭಾರತ ಯುದ್ಧದಲ್ಲಿ ಅರ್ಜುನನು ಯುದ್ಧ ಮಾಡುವುದಿಲ್ಲ, ಶಸ್ತ್ರತ್ಯಾಗ ಮಾಡಿದಾಗ ಶ್ರೀಕೃಷ್ಣನು ಆತನಿಗೆ ಬೋಧನೆಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ನೀನು ಕೇವಲ ನೆಪ ಮಾತ್ರ, ನಾನು ನಿನಗೆ ದಾರಿಯನ್ನು ತೋರಿಸುತ್ತೇನೆ, ನಾನು ಹೇಳ್ದಂಗೆ ಕೇಳು ಅಂದ್ಬಿಟ್ಟು ಅವನು ಅರ್ಜುನನಿಗೆ ಹೇಳ್ತಾ ಇರ್ತಕ್ಕಂಥ ಗೀತೆ ಬೋಧನೆ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಶ್ರೀಕೃಷ್ಣ ಪರಮಾತ್ಮನ ಮೂಲ ದೇವರಾಗಿರ್ತಕ್ಕಂಥ ಶ್ರೀಮನ್ ನಾರಾಯಣನು 10 ಅವತಾರಗಳನ್ನು ಎತ್ತಿದಾಗ ಯಾವ ಯಾವ ಅವತಾರಗಳನ್ನು ಎತ್ತಿದ್ದಾನೆ ಎಂಬುದೊಂದು ಫೋಟೋ ಕೂಡ ತಿಳಿಸ್ತಾರೆ ಇಲ್ಲಿ ನೋಡಿ. ಎಷ್ಟು ಚೆನ್ನಾಗಿ ಇಲ್ಲಿ ಹೂಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದಾರೆ. ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡಿರ್ತಕ್ಕಂಥ ದೃಶ್ಯ ಇದು. ನೋಡುಗರು ಮತ್ತು ಭಕ್ತಾದಿಗಳು ಬಂದು ಶ್ರೀಕೃಷ್ಣ ದರ್ಶನ ಮಾಡಿ ನಮಸ್ಕರಿಸಿ ಪುನೀತರಾಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಎಲ್ಲೆಂದರಲ್ಲಿ ಜನಗಳು ಭಕ್ತಾದಿ ಕುಳಿತುಕೊಂಡು ಭಕ್ತಿಯಿಂದ ಶ್ರೀಕೃಷ್ಣನ ಧ್ಯಾನ ಮಾಡ್ತಾ ಇರ್ತಕ್ಕಂಥದ್ದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಧ್ಯಾನ ಮಾಡ್ತಾ ಕುಂತಿರ್ತಕ್ಕಂಥ ಮಹಿಳಾ ಭಕ್ತರುಗಳು ತಾವು ನೋಡ್ತಾ ಇದ್ದಾರೆ. ಈಗ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಧ್ಯಾನ ಮಾಡ್ಕೊಂಡು ಅದರ ನಂತರ ಮನಸ್ಸು ಪ್ರಫುಲ್ಲಿತವಾದ ಮೇಲೆ, ಮನಸ್ಸಿಗೆ ಶಾಂತಿ ದೊರಕಿದ ಮೇಲೆ ಎಲ್ಲರೂ ಕೂಡ ಮತ್ತೊಮ್ಮೆ ಶ್ರೀಕೃಷ್ಣ ದರ್ಶನವನ್ನು ಮಾಡಿ ಈಗ ಪ್ರಸಾದ ಸ್ವೀಕಾರ ಮಾಡೋಕ್ಕೋಸ್ಕರವಾಗಿ ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಈ ಒಂದು ಪ್ರಾಂಗಣವನ್ನು ಶೃಂಗಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈಗ ಎಲ್ಲರೂ ಕೂಡ ಶ್ರೀಕೃಷ್ಣ ದರ್ಶನಕ್ಕೆ ಬರ್ತಾ ಇರೋ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಈಗ ಹೊರಗಿನಂತ ಪ್ಯಾಸೇಜ್ ಮುಖಾಂತರವಾಗಿ ಬರ್ತಾ ಇದ್ದಾರೆ. ಈಗ ಭಕ್ತರಿಗೆಲ್ಲರೂ ಕೂಡ ಚಿತ್ರಾನ್ನದ ಪ್ರಸಾದವನ್ನು ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಾಲಾಗಿ ನಿಂತು ಬಂದು ಶ್ರೀಕೃಷ್ಣನ ವಿಶೇಷ ಜನ್ಮದಿನೋತ್ಸವದ ಪ್ರಸಾದವಾಗಿ ಚಿತ್ರಾನ್ನವನ್ನ ಭಕ್ತರಿಗೆಲ್ಲ ಕೊಡ್ತಾ ಇದ್ದಾರೆ ಮತ್ತು ಭಕ್ತರು ಬರ್ತಾ ಇರ್ತಕ್ಕಂಥದ್ದು. ಇದು ದೇವಸ್ಥಾನಕ್ಕೆ ಒಳ ಪ್ರವೇಶದ ಪ್ರಾಂಗಣ. ಇದು ಇದೇ ಜಾಗದಲ್ಲಿ 5500 ಸ್ಕ್ವೇರ್ ಫೀಟ್, 5,50,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಈ ಒಂದು ಭವ್ಯವಾದ ನವ ಬೃಂದಾವನ ಧಾಮವನ್ನ ಕಟ್ಟೋದಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ ಇಲ್ಲಿ ಇದೇ ಜಾಗದಲ್ಲಿ. ನೋಡಿ, ಜಯನಗರದ ಮುಖ್ಯ ರಸ್ತೆಯಲ್ಲಿ ಇರತಕ್ಕಂಥ ಜಯನಗರ ಮತ್ತು ಕುವೆಂಪುನಗರ ಮುಖ್ಯ ಮಧ್ಯದಲ್ಲಿ ಇರ್ತಕ್ಕಂಥ ಈ ಜಾಗದಲ್ಲಿ 5,50,000 ಸ್ಕ್ವೇರ್ ಫೀಟ್ನಲ್ಲಿ ಈ ಒಂದು ನವ ಬೃಂದಾವನ ಧಾಮವನ್ನು ಕಟ್ಟೋದಕ್ಕೆ ಪ್ಲಾನ ರೆಡಿ ಮಾಡಿದ್ದಾರೆ. ಪ್ಲಾನನ್ನು ಮಡಿ ಮಾಡಿ ಈ ಒಂದು ಬೃಂದಾವನ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈಗ ನಾವೀಗ ದೇವರ ದರ್ಶನ ಮಾಡಿಕೊಂಡು ಹೊರಗೆ ಬರ್ತಾ ಇದ್ದೀವಿ. ಈಗ ಎಲ್ಲೆಲ್ಲೂ ಕೂಡ ಹೂವಿನಿಂದ ಶೃಂಗಾರ ಮಾಡೋದಕ್ಕಂಥದ್ದು ದೇವಸ್ಥಾನದ ಒಳಭಾಗದ ಪ್ರಮುಖ ಒಂದು ದ್ವಾರ. ಅಲ್ಲಿ ಮೇಲೆ ಶಂಕು ಚಕ್ರವನ್ನ ಮತ್ತು ನಾಮವನ್ನ ಹಾಕಿರ್ತಕ್ಕಂಥದ್ದು. ಈಗ ಪ್ರಾಂಗಣದಿಂದ ಹೊರಕ್ಕೆ ಬರ್ತಾ ಇದ್ದೀನಿ. ಈಗ ನೋಡಿ, ದೇವಸ್ಥಾನಕ್ಕೆ ಇನ್ನು ಸುಮಾರು 8, 8:30 ಆಗಿದೆ. ಇನ್ನೂ ಕೂಡ ಜನಗಳು ಶ್ರೀಕೃಷ್ಣನ ದರ್ಶನಕ್ಕೆ ಹೊಸವಾಗಿ ಬರ್ತಾ ಇದ್ದಾರೆ. ಎಡಗಡೆ ಮತ್ತು ಬಲಗಡೆಗಳಲ್ಲಿ ಬಾಳೆ ಕಂದುಗಳನ್ನ, ಬಾಳೆ ಗೊನೆಗಳನ್ನ ಮತ್ತು ತೆಂಗಿನ ಗೊನೆಗಳನ್ನ, ಕಬ್ಬುಗಳನ್ನ ಇಟ್ಟು ಶೃಂಗಾರ ಮಾಡೋದಕ್ಕಿಂತ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ನನಗಂತೂ ಶ್ರೀಕೃಷ್ಣ ದರ್ಶನದಿಂದ ಮನಸ್ಸು ಪ್ರಫುಲ್ಲಿತವಾಯಿತು ಮತ್ತು ಮನಃಶಾಂತಿ ನೆಮ್ಮದಿ ಉಂಟಾಯಿತು ಮತ್ತು ಮನಸ್ಸು ಸಂತೋಷಗೊಂಡಿತು. ಆದ ಕಾರಣ ಎಲ್ಲರೂ ಕೂಡ ಈಗ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನೋಡಿ, ಹೊರಗಡೆಯಿಂದ ಒಳಕ್ಕೆ ದೇವರ ದರ್ಶನಕ್ಕೋಸ್ಕರವಾಗಿ ಬರ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಮತ್ತು ಹೊರಭಾಗದ ಒಂದು ದೃಶ್ಯವನ್ನು ತಾವೀಗ ತೋರಿಸ್ತಾ ಇದ್ದೀನಿ. ಈಗ ತುಂಬಾ ಸುಂದರವಾಗಿರ್ತಕ್ಕಂಥ ದೃಶ್ಯ ಇದು. ಅತ್ಯಂತ ಸುಂದರವಾಗಿ ತಳಿರು ತೋರಣಗಳಿಂದ ಹೂಗಳಿಂದ ಶೃಂಗಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ನನಗಂತೂ ತುಂಬಾ ಆತ್ಮತೃಪ್ತಿ ಆಯಿತು. ಈ ಒಂದು ದೇವಸ್ಥಾನಕ್ಕೆ ಬಂದು ಶ್ರೀಕೃಷ್ಣ ಬಾಲ ಶ್ರೀಕೃಷ್ಣನ ದರ್ಶನವನ್ನು ಮಾಡಿ ಮನಸ್ಸು ಪ್ರಫುಲ್ಲಿತವಾಯಿತು. ಶ್ರೀಕೃಷ್ಣ ಹೇಳಿದ್ದ, ಮತ್ತೊಮ್ಮೆ ನಾನು ಅಧರ್ಮ ಜಾಸ್ತಿ ಆದಾಗ ಮತ್ತೊಮ್ಮೆ ಭೂಮಿಗೆ ಅವತಾರ ಎತ್ತಿ ಬರ್ತೀನಿ ಅಂತ ಹೇಳಿದ್ದಾನೆ. ಅವರು ಯಾವಾಗ ಬರ್ತಾನೆ ಅದನ್ನ ಕಾದು ನೋಡಬೇಕಾಗಿದೆ. ಇದಾದ ಮೇಲೆ ಮೈಸೂರಿನ ಅಗ್ರಹಾರದ ರಸ್ತೆಯಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಲ್ಲಿ ಕೂಡ ಇವತ್ತು ನಿನ್ನೆ ಅಷ್ಟಮಿಯಲ್ಲಿ ವಿಶೇಷವಾದ ಅಲಂಕಾರ ಮಾಡೋದಕ್ಕಂತ ಸಪರೇಟ್ ಆಗಿರ್ತ ವಿಡಿಯೋ ಮಾಡಿದ್ದೆ. ಈಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಸಂಜೆ ಬಂದಿದ್ದೀನಿ. ಈಗ ಸುಮಾರು 8:30 8:45 ಆಗಿದೆ. ಈಗ ಇಲ್ಲಿ ವಿಶೇಷವಾಗಿರೋ ದೀಪ ಅಲಂಕಾರಗಳನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಮೇಲೆ ಶ್ರೀಕೃಷ್ಣ ಪುತ್ಥಳಿ ಇರ್ತಕ್ಕಂಥದ್ದು ಗೋಪುರದ ಮೇಲೆ ಮತ್ತು ಧ್ವಜಸ್ತಂಭ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಇಲ್ಲಿ ವಿಶೇಷವಾದ ದೀಪಾಲಂಕಾರ ಮಾಡಿದ್ದಾರೆ. ಇವತ್ತು ಇಲ್ಲಿ ನವಮಿ ಆದ್ರಿಂದ ತೊಟ್ಟಿಲನ್ನ ಶ್ರೀ ಬಾಲಕೃಷ್ಣನಿಗೆ ತೊಟ್ಟಿಲನ್ನು ಹಾಕಿ ಅಲಂಕಾರ ಮಾಡಿ ವಿಶೇಷವಾಗಿ ಮೂಲ ಕೃಷ್ಣನಿಗೆ ಪೂಜೆಯನ್ನು ಕೂಡ ಮಾಡುತ್ತಾರೆ. ವಿಶೇಷವಾದ ಅಲಂಕಾರಗಳನ್ನು ಮಾಡಿ ಪೂಜೆ ಅಂತ ಮಾಡ್ತಾರೆ. ಇಲ್ಲೂ ಕೂಡ ಸಾಕಷ್ಟು ಜನ ನೆರೆದಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಆಂಜನೇಯ ದೇವಸ್ಥಾನದ ಎದುರುಗಡೆ, ಚಿಕ್ಕ ಆಂಜನೇಯ ದೇವಸ್ಥಾನದ ಎದುರುಗಡೆ ಇರತಕ್ಕಂಥ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ತುಂಬಾ ಪ್ರಾಚೀನವಾಗಿರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ರಾಜ ಅರಸವರು ಮೈಸೂರಿನ ಅರಸು ಕುಲದವರು. ಅವರು ಕಾಲವಾದ ನಂತರ ಅವರ ಪತ್ನಿ ಲಕ್ಷ್ಮಮ್ಮಣ್ಣಿ ಅವರು ಕಾಲವಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ರಾಜೇಶ ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂತ ಹೇಳಿ ಅವರ ನೆನಪಿಗೋಸ್ಕರವಾಗಿ ಈ ಒಂದು ದೇವಸ್ಥಾನವನ್ನ ಕಟ್ಟಿದ್ದಾರೆ. 1800 ಇಸ್ವಿ ನಂತರ ಈ ಒಂದು ದೇವಸ್ಥಾನವನ್ನು 1859ರಲ್ಲಿ ಈ ದೇವಸ್ಥಾನವನ್ನ ಕಟ್ಟಿಸಿದರು. ನೋಡಿ, ಇಲ್ಲಿ ಶ್ರೀಕೃಷ್ಣನನ್ನು ತೊಟ್ಟಿಲಲ್ಲಿ ಹಾಕಿರ್ತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ರ. ಪುಟ್ಟದಾಗಿರ್ತಕ್ಕಂಥ ಶ್ರೀಕೃಷ್ಣನ ಒಂದು ಪುತ್ಥಳಿಯನ್ನು ಇಲ್ಲಿ ಇಟ್ಟಿದ್ದಾರೆ. ತೊಟ್ಟಿಲಲ್ಲಿ ಸುತ್ತಲೂ ಕೂಡ ಹೂವಿನ ಅಲಂಕಾರ ಮಾಡಿ ತೊಟ್ಟಿಲನ್ನು ತೂಗ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಭಕ್ತಾದಿಗಳು ಬಂದು ಎಲ್ಲರೂ ಕೂಡ ತೊಟ್ಟಿಲಿಗೆ ಕಟ್ಟಿರ್ತಕ್ಕಂಥ ಹಗ್ಗವನ್ನು ಎಳೆಯುತ್ತಾ ತೊಟ್ಟಿಲನ್ನು ತೂಗ್ತಾ ಇರತಕ್ಕಂಥದ್ದು, ತೊಟ್ಟಿಲನ್ನು ತೂಗಿ ಶ್ರೀಕೃಷ್ಣನಿಗೆ ಜೋಗುಳ ಆಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾಗಿ ಅಲಂಕಾರ ಮಾಡಿರ್ತಕ್ಕಂಥ ತುಳಸಿಗಳಿಂದ, ಪತ್ರೆಗಳಿಂದ, ದವನಗಳಿಂದ, ಹೂವುಗಳಿಂದ ಶ್ರೀಕೃಷ್ಣನ ತೊಟ್ಟಿಲನ್ನು ಅಲಂಕಾರ ಮಾಡಿದರೆ ನೋಡಿ, ಭಕ್ತಾದಿಗಳು ಬಂದು ತೊಟ್ಟಿಲನ್ನ ಎಳೆದು ಶ್ರೀಕೃಷ್ಣ ಪರಮಾತ್ಮ ತೂಗ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಎಡಬಲಗಳಲ್ಲಿ ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಆಳ್ವಾರರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡತಕ್ಕಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದಾರೆ. ಈಗ ಸುಬ್ರಹ್ಮಣ್ಯ ರಾಜ ಇವರೇ ಸುಬ್ರಹ್ಮಣ್ಯ ರಾಜ ಅರಸು, ಅವ್ರ ಪಕ್ಕ ಇರತಕ್ಕಂಥದ್ದೇ ಲಕ್ಷ್ಮಮ್ಮಣ್ಯವರು. ಸುಬ್ರಹ್ಮಣ್ಯ ರಾಜ ಕಾಲವಾದ ನಂತರ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ, ಸದ್ಗತಿ ದೊರಕಲಿ ಅಂತ ಲಕ್ಷ್ಮಮ್ಮಣ್ಯವರು ಈ ದೇವಸ್ಥಾನವನ್ನು ಕಟ್ಟಿದರು. ನೋಡಿ, ಕಣ್ತುಂಬ ನೋಡಿ, ಸುಬ್ರಹ್ಮಣ್ಯ ರಾಜ ಅರಸು ಮತ್ತು ಲಕ್ಷ್ಮಮ್ಮಣ್ಯವರು ಈ ದೇವಸ್ಥಾನದ ನಿರ್ಮಾಣಕರ್ತರಾಗಿದ್ದಾರೆ. ವಿಶೇಷವಾಗಿ ಈ ಒಂದು ದೇವಸ್ಥಾನವನ್ನ ಜನರಿಗೆ ಅರ್ಪಣೆ ಮಾಡಿದರೆ, ಯಾರಿಗೆ ಮಕ್ಕಳಿಲ್ಲ ಮರಿಲ್ಲ, ತುಂಬಾ ತೊಂದರೆ ಪಡ್ತಾ ಇದ್ದಾರೆ, ಅವರು ಬಂದು ಈ ದೇವರ ಸೇವೆ ಮಾಡಿ ಕಷ್ಟ ಕಾರ್ಪಣ್ಯಗಳನ್ನ ಪರಿಹರಿಸ್ಕೊಳ್ಳಿ ಅಂದ್ಬಿಟ್ಟು ಈ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥದ್ದು. ಮತ್ತು ದೇವಸ್ಥಾನದ ಗರ್ಭಗುಡಿ ಎಂಬ ಎಡಭಾಗದಲ್ಲಿ ಮತ್ತಿಬ್ಬರು ಮೈಸೂರು ಮಹಾರಾಜ, ಮೈಸೂರು ಅರಮನೆಯ ಪ್ರಮುಖ ವ್ಯಕ್ತಿಗಳು ಸರ್ದಾರ್ ಗೋಪಾಲರಾಜ ಅರಸು ಮತ್ತು ಮತ್ತೊಬ್ಬರು ಇರ್ತಕ್ಕಂಥ ದೃಶ್ಯ. ನೋಡಿ, ಈಗ ಮೂಲ ಶ್ರೀಕೃಷ್ಣ ಪರಮಾತ್ಮನ ಮತ್ತು ದೇವಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ರುಕ್ಮಿಣಿ ಸತ್ಯಭಾಮೆ ಇರ್ತಕ್ಕಂಥ ಒಂದು ಪುತ್ಥಳಿ ನಾವು ನೋಡ್ತಾ ಇದ್ರಾಗ ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಈ ಒಂದು ವಿಗ್ರಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಒಂದೇ ಕಲ್ಲಿನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ರುಕ್ಮಿಣಿ ಸತ್ಯಭಾಮಿಯರು ಮತ್ತು ಪ್ರಭಾವಳಿ ಇರ್ತಕ್ಕಂಥದ್ದು. ಹಿಂದ್ಗಡೆ ಹಸು ಕರು ಇದೆ. ಹಸು ಬಂದು ಶ್ರೀಕೃಷ್ಣನ ಪಾದವನ್ನು ನೆಕ್ಕುತ್ತಿರುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಈ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಎಲ್ಲಿಯೂ ಕೂಡ ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಈ ಒಂದು ವಿಗ್ರಹ ಸಿಕ್ಕಿಲ್ಲ. ಒಂದೇ ಕಲ್ಲಿನಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಸತ್ಯಭಾಮ, ರುಕ್ಮಿಣಿ ಮತ್ತು ಹಸು ಕರು ಮತ್ತು ಪ್ರಭಾವಳಿ ಇರ್ತಕ್ಕಂಥ ಒಂದು ಈ ವಿಗ್ರಹ ಎಲ್ಲೂ ಕೂಡ ಇಲ್ಲ. ಇಲ್ಲಿ ವಿಶೇಷವಾಗಿ ಕೆತ್ತಿರ್ತಕ್ಕಂಥದ್ದು. ನಾನು ನಿನ್ನೆ ಅಷ್ಟಮಿ ದಿವಸ ಬಂದು ಹಲವಾರು ಜನ ಭಕ್ತರನ್ನ ಪ್ರಶ್ನೆ ಮಾಡಿದೆ, ಈ ದೇವಸ್ಥಾನಕ್ಕೆ ಬಂದು ನಿಮಗೆ ಏನು ಅನುಕೂಲ ಆಗಿದೆ ಅಂತ ಕೇಳಿದಾಗ ಒಬ್ಬ ದಂಪತಿಗಳು, ನಮಗೆ ಮದುವೆಯಾಗಿ 8 ವರ್ಷ ಆದರೂ ಕೂಡ ಮಕ್ಕಳಾಗಿರ್ಲಿಲ್ಲ, ಇಲ್ಲಿ ಬಂದು ನಾವು ದೇವರ ಸೇವೆ ಮಾಡಿಕೊಂಡ ತಕ್ಷಣ 1.5 ತಿಂಗಳಲ್ಲಿ ನಾನು ಬಸರಿ ಆದೆ ಅಂತ ಹೇಳಿದ್ರು. ಅವರಿಗೆ ಒಟ್ಟು 3 ಮಕ್ಕಳಿದ್ದಾರೆ ಅಂತ ಹೇಳಿದ್ರು. ಆದ್ದರಿಂದ ಯಾರಿಗೂ ಏನು ಕಷ್ಟ ಅಂತ ಬಂದು ಇಲ್ಲಿಗೆ ಬೇಡ್ಕೋತಾರೋ ಆ ಕಷ್ಟವನ್ನೆಲ್ಲ ಶ್ರೀಕೃಷ್ಣ ಪರಮಾತ್ಮ ಪರಿಹರಿಸ್ತಾನೆ. ನೋಡಿ, ಸಿಂಹಾಕೃತಿ ಇರತಕ್ಕಂಥದ್ದು ಪ್ರಭಾವಳಿ ತಾವು ನೋಡ್ತಾ ಇದ್ದಾರೆ. ಈಗ ಏನೇ ಕಷ್ಟ ಇದ್ರೂ ಕೂಡ ಬಂದು ಇಲ್ಲಿ ಕೇಳ್ಕೊಂಡು ಹೋದ್ರೆ ಖಂಡಿತವಾಗಿ ಅವರ ಕಷ್ಟಗಳು ಪರಿಹಾರ ಆಗಿ ಅವರ ಕೋರಿಕೆಗಳು ಈಡೇರ್ತವೆ ಅಂತ ಹಲವಾರು ಭಕ್ತಾದಿಗಳು ನಿನ್ನೆ ಒಂದು ಹೇಳಿದ್ದಾರೆ. ಅವರ ಅನುಭವಗಳನ್ನು ತಿಳಿಸಿದ್ದಾರೆ. ಮಕ್ಕಳಿದ್ದವರಿಗೆ ಮಕ್ಕಳು, ಕಷ್ಟ ಕಾರ್ಪಣ್ಯವರ ಕಷ್ಟ ಕಾರ್ಪಣ್ಯ ಪರಿಹಾರ ಆಗತ್ತೆ ಅಂತ ಎಲ್ಲ ಇಲ್ಲಿ ತುಂಬ ಸ್ವಚ್ಛವಾಗಿರ್ತಕ್ಕಂಥ ದೇವರು. ನೋಡಿ, ಪುರೋಹಿತರು ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಭಕ್ತಾದಿಗಳು ಬಂದು ಇನ್ನೂ ಬರ್ತಾ ಇದ್ದಾರೆ. ನೋಡಿ, ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರು ಆ ಶ್ರೀಕೃಷ್ಣ ಪರಮಾತ್ಮ ದೇವಸ್ಥಾನದ ಗರ್ಭಗುಡಿಯ ಎಡಬಲಗಳಲ್ಲಿ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಇದಾದ್ಮೇಲೆ ಪಕ್ಕದಲ್ಲೇ ಶ್ರೀಕೃಷ್ಣ ಪರಮಾತ್ಮನ ಒಂದು ಉತ್ಸವ ಮೂರ್ತಿ ಇದೆ. ಇಲ್ಲಿ ಉತ್ಸವ ಮೂರ್ತಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ರುಕ್ಮಿಣಿ ಸತ್ಯಭಾಮ ಒಟ್ಟಿಗೆ ಇರ್ತಕ್ಕಂಥ ಪುತ್ಥಳಿಯನ್ನು ಶ್ರೀಕೃಷ್ಣಾಯ ವಾಸುದೇವ ದೇವಕಿ ಅಂತ ನಾಯಕ ನಂದಗೋಪ ಕುಮಾರಾಯ ಗೋವಿಂದಾಯ ತೇ ನಮೋ ನಮಃ. ನೋಡಿ, ಶ್ರೀಕೃಷ್ಣ ಪರಮಾತ್ಮ ಮತ್ತು ರುಕ್ಮಿಣಿ ಸತ್ಯಭಾಮೆ ಇರತಕ್ಕಂಥ ಉತ್ಸವ ಮೂರ್ತಿ. ಉತ್ಸವ ಹೊರಡಿಸಿದಾಗ ಈ ಒಂದು ಮೂರ್ತಿಯನ್ನು, ಉತ್ಸವ ಮೂರ್ತಿಯನ್ನ ರಾಜಬೀಜಗಳಲ್ಲಿ ಉತ್ಸವ ಕೊಂಡೊಯ್ತಾರೆ. ನೋಡಿದ್ರೆ ಅಷ್ಟು ಚೆನ್ನಾಗಿ ಇರ್ತಕ್ಕಂಥ ಮುದ್ದಾದ ಕೊಳಲನ್ನು ಓದ್ತಾ ಇರ್ತಕ್ಕಂಥ ಮುರಳಿ ಲೋದ ತಾವು ನೋಡ್ತಾ ಇದ್ದಾರೆ. ಈಗ ಎಡಗಡೆ ಮತ್ತು ಬಲಗಡೆ ರುಕ್ಮಿಣಿ ಮತ್ತು ಸತ್ಯಭಾಮೆ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದಾರೆ. ಅತ್ಯಂತ ಸುಂದರವಾಗಿರ್ತಕ್ಕಂಥದ್ದು. ಮತ್ತೊಮ್ಮೆ ತೊಟ್ಟಿಲನ್ನು ತಾವೀಗ ನೋಡ್ತಾ ಇದ್ದೀರಾ. ಬಾಲಕೃಷ್ಣನು ತೊಟ್ಟಿಲಲ್ಲಿ ಮಲಗಿರ್ತಕ್ಕಂಥ ದೃಶ್ಯ ಮತ್ತು ಹಿಂಬದಿಯಲ್ಲಿ ಮೂಲ ಕೃಷ್ಣ ಮೂರ್ತಿಯ ಒಂದು ವಿಗ್ರಹವನ್ನು ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಈ ತರ ರಮಣೀಯವಾಗಿರ್ತಕ್ಕಂಥ ರಂಗುರಂಗಿನ ದೃಶ್ಯ ಎಲ್ಲೂ ಕೂಡ ಯಾವ ದೇವಸ್ಥಾನ ಕೂಡ ನಿಮಗೆ ಸಿಗೋದಿಲ್ಲ. ಅಷ್ಟು ಚೆನ್ನಾಗಿ ಪುರೋಹಿತರಲ್ಲಿ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ರ. ದಿನೇಶ್ ಪುರೋಹಿತರು, ಶ್ರೀ ಶ್ರೀ ದಿನೇಶ್ ಪುರೋಹಿತರು ಎಲ್ಲ ಅಲಂಕಾರಗಳನ್ನು ಮಾಡಿರ್ತಕ್ಕಂಥದ್ದು. ಈ ದೇವಸ್ಥಾನದ ಉಸ್ತುವಾರಿಯನ್ನು ಶ್ರೀಧರ ರಾಜೇರಥವರು ನೋಡ್ಕೋತಾರೆ. ಇದು ಅರಸು ಮನೆತನಕ್ಕೆ ಸೇರಿದಂಥ ದೇವಸ್ಥಾನದಿಂದ ಶ್ರೀಧರ ರಾಜೇರಥ ಅಂತಕ್ಕಂಥವರು ಈ ದೇವಸ್ಥಾನದ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದಾರೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ರಾಜಗೋಪುರ ನಿರ್ಮಾಣ ಮಾಡಬೇಕಂತ ಅವರು ಪಣತೊಟ್ಟು ಅದನ್ನು ರಾಜಗೋಪುರ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಶ್ರೀಧರ ರಾಜರಥವರು ತುಂಬಾ ಪ್ರಾಮಾಣಿಕತೆಯಿಂದ ಈ ದೇವಸ್ಥಾನವನ್ನ ನೋಡ್ಕೊಂಡು ಬಂದಿದ್ದಾರೆ. ಈಗ ಅವರಿಂದಲೇ ಕೂಡ ಎಲ್ಲ ರೀತಿಯ ಉತ್ಸವಗಳು ಇಲ್ಲಿ ನಡೀತಾ ಇರ್ತಕ್ಕಂಥದ್ದು, ವಿಜೃಂಭಣೆ ನಡೀತಾ ಇರ್ತಕ್ಕಂಥದ್ದು. ನಿನ್ನೆ ಸಿಹಿ ಕೇಸರಿ ಭಾತನ್ನ ಪ್ರಸಾದವಾಗಿ ಕೊಟ್ಟರು. ಇವತ್ತು ಪುಳಿಯೋಗರೆಯನ್ನು ಪ್ರಸಾದವಾಗಿ ಕೊಡ್ತಾರೆ. ಮೇಲೆ ಎಷ್ಟು ಚೆನ್ನಾಗಿ ಸುಂದರವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥದ್ದು. ಮೈಸೂರು ಅರಮನೆಯಲ್ಲಿ ಯಾವ ರೀತಿ ಸುಂದರವಾಗಿರ್ತಕ್ಕಂಥ ಕಂದೀಲನ್ನು ಹಾಕಿರ್ತಕ್ಕಂಥ ದೃಶ್ಯ ನೋಡ್ತಾ, ಅದೇ ರೀತಿಯ ಒಂದು ಪ್ರಾಚೀನವಾಗಿರ್ತಕ್ಕಂಥ ಒಂದು ದೇವಸ್ಥಾನ, ಸುಮಾರು 110 ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಈ ದೇವಸ್ಥಾನ ಇದು ಇಂದಿಗೂ ಕೂಡ ಸುಸ್ಥಿತಿಯಲ್ಲಿದೆ. ಇನ್ನೂ ಕೂಡ ಪುನರುಜ್ಜೀವನ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಆ ಶ್ರೀಮಾನ್ ಶ್ರೀಧರರಾಜ ಅರಸು ಅವರು ಈ ದೇವಸ್ಥಾನದ ಒಂದು ರಾಜಗೋಪುರವನ್ನು ನಿರ್ಮಾಣ ಮಾಡೋದಕ್ಕೆ ಕಟಿಬದ್ಧರಾಗಿದ್ದಾರೆ ಮತ್ತು ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಅದಕ್ಕೆ ಪಿಲ್ಲರ್ಗಳನ್ನು ಹಾಕಿ ಈಗ ದೇವಸ್ಥಾನದ ಒಂದು ರಾಜಗೋಪುರ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಈ ದೇವಸ್ಥಾನದ ಹೊರಾಂಗಣದ ನೋಟ, 4 ಸ್ತಂಭಗಳ ಮೇಲೆ ನಿಂತಿರ್ತಕ್ಕಂಥ ಮಂಟಪ, ಒಟ್ಟು 4 4 8 ಸ್ತಂಭಗಳ ಮಂಟಪದ ಮೇಲೆ ಈ ದೇವಸ್ಥಾನದ ಗರ್ಭಗುಡಿ ಗೋಪುರ ನಿಂತಿದೆ ಮತ್ತು ಮಧ್ಯಭಾಗದಲ್ಲಿ ಧ್ವಜಸ್ತಂಭ ಇರ್ತಕ್ಕಂಥದ್ದು. ಅತ್ಯಂತ ಸುಂದರವಾಗಿ ಒಂದು ಹಿತ್ತಾಳೆಯ ಒಂದು ಕವಚವನ್ನು ಹಾಕಿರ್ತಕ್ಕಂಥ ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಪ್ರಾಂಗಣ ಇದು. ಇನ್ನೂ ಕೂಡ ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನೂ ಈ ದೇವಸ್ಥಾನವನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಶತಮಾನೋತ್ಸವವನ್ನು ಆಚರಿಸಿಕೊಂಡಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಮೆರುಗನ್ನು ನೀಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಈ ಒಂದು ಚಾನಲಲ್ಲಿ 1000 ವಿಡಿಯೋಗಳನ್ನು ಮಾಡಿದ್ದೀನಿ. ಕವಿಗಳು, ಸಾಹಿತಿಗಳು, ಸಂಸ್ಕೃತಿ ಎಲ್ಲ ವಿಡಿಯೋಗಳು ಮಾಡಿದ್ದೀನಿ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಂದೆಂದಿಗೂ ಕೂಡ ಈ ಒಂದು ಎಲ್ಲ ರೀತಿಯ ಸಂಸ್ಕೃತಿ ವಿಚಾರಗಳನ್ನು ನಮ್ಮ ಚಾನಲ್ ಪ್ರಸಾರ ಮಾಡ್ತೀವಿ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.